ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದಿವ್ಯಶಕ್ತಿ ದೇಹದಲ್ಲಿದ್ದರೆ, ಅಂದರೆ ಚಕ್ರ ಜಾಗೃತಿಗೆ ಸಂಬಂಧಪಟ್ಟಂತೆ ನಾನೊಂದು ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ತಿಳಿಸಿದ್ದೇನೆ ನೋಡಿ ಯಾವ ರೀತಿಯಾಗಿ ದಿವ್ಯಶಕ್ತಿ ಇರುತ್ತೆ ಅಂತ ಹೇಳಿ. ಆ ರೀತಿಯಾಗಿ ದಿವ್ಯಶಕ್ತಿ ದೇಹದಲ್ಲಿದ್ದರೆ ಮನುಷ್ಯನಲ್ಲಿ ಈ ರೀತಿಯಾದಂಥ ಘಟನೆ ನಡೆದೇ ನಡೆಯುತ್ತೆ. ಅದೇನು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆ ಹೆಸರೇ ಸೂಚಿಸುವಂತೆ, ಹೆಸರೇ ಹೇಳುವಂತೆ ದಿವ್ಯಶಕ್ತಿ. ದಿವ್ಯ ಅಂದರೆ ಅದು ಸಾಮಾನ್ಯ ಅಂತ ಅಲ್ಲ. ಸಾಮಾನ್ಯಕ್ಕೆ ತದ್ವಿರುದ್ಧವಾದಂತಹ ಪದ ಅಸಾಮಾನ್ಯ. General, ordinary word, opposite extraordinary. Opposite word extraordinary. ದಿವ್ಯಶಕ್ತಿ ಅಂದರೆ ಎಕ್ಸ್ಟ್ರಾಆರ್ಡಿನರಿ ಅಂದರೆ ಅದು ದಿವ್ಯತೆಯಿಂದ ಕೂಡಿದೆ ಅಂತ ಅರ್ಥ. ಹೀಗಿದ ಮೇಲೆ ದಿವ್ಯಶಕ್ತಿ ದೇಹದಲ್ಲಿದ್ದರೆ ಈ ಘಟನೆ ನಡೀತಾವೆ ಅಂದರೆ ಎಕ್ಸ್ಟ್ರಾಆರ್ಡಿನರಿ ಏನಾದರೂ ನಡೀತಾವೆ ಅಂತಾನೆ ಅರ್ಥ. ಹಾಗಾದರೆ ಯಾವ ಮನುಷ್ಯನಿಗೆ ಸಾಕಷ್ಟು ಘಟನೆಗಳನ್ನು ನಡೆದಿರ್ತಾರೆ, ನಿಮ್ಮ ಬಗ್ಗೆ ನೀವೇ ಅವಲೋಕನ ಮಾಡ್ಕೋಬೋದು, ನಿಮ್ಮ ಬಗ್ಗೆ ನೀವೇ ಸ್ವಲ್ಪ ನೆನಪು ಮಾಡ್ಕೋಬೋದು. ಬೇಕಾದಷ್ಟು ಘಟನೆಗಳು ನಡೆದಿರ್ತಾವೆ, ಆದರೆ ನೀವು ಪತ್ತೆ ಮಾಡಿರೋದಿಲ್ಲ, ಆ ಘಟನೆಗಳ ಬಗ್ಗೆ ಅರಿವಿರುವುದಿಲ್ಲ, ಆ ಸಮಯ ಬರುವವರೆಗೂ ಕೂಡ ದೈವಶಕ್ತಿ ನಿಮಗೆ ಜಾಗೃತಿಯನ್ನು ನೀಡಿರೋದಿಲ್ಲ. ಹೀಗೆ ಯಾವುದೋ ಒಂದು ಮೂಲಕ ಮಾಹಿತಿಯನ್ನು, ಆ ಮಾರ್ಗ ವಿಷಯವನ್ನು ತಿಳಿಸಿರೋದಿಲ್ಲ. ಸಮಯ ಬರಲಿ ಆಗ ಹೇಳೋಣ ಅಂದ್ಕೊಂಡು. ಹಾಗಾಗಿ ಈ ವಿಡಿಯೋ ನೋಡಿದಂಥ ಪಕ್ಷದಲ್ಲಿ ನಿಮಗೆ ಅವಶ್ಯವಾಗಿ ಗೊತ್ತಾಗುತ್ತೆ. ಗಮನಿಸಿ, ದಿವ್ಯಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಹುಟ್ಟಿನಿಂದ ಇಲ್ಲಿವರೆಗೆ ಏನು ಆಯಸ್ಸಾಗಿದೆ ಅಂದರೆ ಎಷ್ಟು ವಯಸ್ಸಾಗಿದೆ, ಈಗ ಚಿಕ್ಕೋರು ದೊಡ್ಡವರು ಯಾರ್ಯಾರು ಯಾವ್ಯಾವ್ದು ವಯಸ್ಸಿನವರು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ವಿಡಿಯೋ ನೋಡ್ತೀರ. ಈಗ ಯಾವ ವಯಸ್ಸಾಗಿದೆ ನಿಮಗೆ ಅಲ್ಲಿಯವರೆಗೆ ಅದರ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಘಟನೆಯನ್ನು ಉದಾಹರಣೆಗೆ ಈಗ ನೀವು ತಗೋಬೇಕಾಗತ್ತೆ. ಅದಕ್ಕೆ ಮುಂಚಿತವಾಗಿ ನೀವು ಜೀವನದಲ್ಲಿ ಇಲ್ಲಿ ಯಾವ ಘಟನೆ ಇದೆ ಆ ಘಟನೆಗೆ ಸಂಬಂಧಪಟ್ಟಂತೆ ನಿಮಗೆ ಅರಿವಿಲ್ಲದೆ ಏನು ಸೊಲ್ಯೂಷನನ್ನು ಹುಡುಕ್ತೀರ ಅಥವಾ ಸೊಲ್ಯೂಷನನ್ನು ಪಡ್ಕೊಬಿಡ್ತೀರ. ಈ ಕಾರ್ಯಕ್ಕೆ ಹೀಗೆ ಮಾಡಬೇಕು, ಈ ಕಾರ್ಯದಿಂದ ಅನುಕೂಲ ಆಗುತ್ತೆ ಎಂಬತಕ್ಕಂಥ ಕಾರ್ಯ ಮಾಡಿದರೆ, ಮಾತನಾಡಿದ್ರೆ, ಒಂದೇ ಮಾತನಾಡಿರಬೇಕಾದ್ರೆ ನೀವು ಒಂದು ವಾಕ್ಯ ಮಾತನಾಡಿರಿ ಅಥವಾ ಒಂದು ಘಟನೆಗೆ ಸೊಲ್ಯೂಷನ್ನೇ ಕೊಟ್ಟಿರಿ ನೀವು. ಈ ಒಂದು ಸೊಲ್ಯೂಷನ್ನು, ಘಟನೆ, ವಾಕ್ಯ, ವಿಚಾರ ನೀವು ಇಲ್ಲಿವರೆಗೆ ಏನು ನಿಮ್ಗೆ ವಯಸ್ಸಾಗಿದೆ, ಈ ಹಿಂದೆ ಮಗುವಾಗಿದ್ದಾಗ, ಮಕ್ಕಳಾಗಿದ್ದಾಗ, ವಿದ್ಯಾಭ್ಯಾಸ ಮಾಡುವಾಗ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾದಾಗ ಜೀವನದ ನಿಮ್ಮ ಆಯಸ್ಸಿನಾದ್ಯಂತ ನೀವು ಎಲ್ಲೂ ಓದಿಲ್ಲ, ನೀವು ಯಾರಿಂದಾನೂ ಕೇಳಿಲ್ಲ, ನೀವು ಎಲ್ಲೂ ನೋಡಿಲ್ಲ, ನಿಮಗೆ ಯಾವುದೋ ಒಂದು ಗುರುದೀಕ್ಷೆ ಅಥವಾ ಗುರುವಿನ ಮಂತ್ರ ವಿಷಯ ಲಭ್ಯ ಆಗಿಲ್ಲ, ನಿಮ್ಗೆ ಯಾರೂ ಕೂಡ ಮಾರ್ಗದರ್ಶನವನ್ನು ನಿಮಗೆ ಕೊಟ್ಟಿಲ್ಲ, ನಿಮಗೆ ಈ ವಿಷಯದ ಬಗ್ಗೆ ಇದಕ್ಕೆ ಮುಂಚೆ ಈಗ ಏನು ಆ ಘಟನೆಗಳು ನಡೀತು, ಅದರಲ್ಲಿ ಏನು ಸೊಲ್ಯೂಷನ್ ಬಂತು, ಅದರಲ್ಲಿ ಏನು ಅನುಕೂಲ ಬಂತು ಅಂತ ವಿಷಯಗಳನ್ನು ನೀವೇನು ಮಾತನಾಡಿದ್ರಿ, ಯಾವುದೋ ಒಂದು ಸಮಸ್ಯೆಗೆ ಯಾವುದೋ ಒಂದು ಪರಿಹಾರವನ್ನು ಏನು ಸೂಚಿಸಿದ್ರಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಇದಕ್ಕೆ ಮುಂಚೆ ಅಧ್ಯಯನವನ್ನು ಮಾಡಿಲ್ಲ, ನಿಮ್ಮ ಕುಟುಂಬದವರು ಯಾರು ಹೇಳಿಲ್ಲ, ನಿಮ್ಮ ಕುಟುಂಬದವರು ಯಾರು ಕೂಡ ಅಧ್ಯಯನ ಮಾಡಿಲ್ಲ, ಆಚರಣೆಯನ್ನು ಮಾಡಿಲ್ಲ, ಅವರಿಗೆ ತಿಳಿದಿಲ್ಲ. ನಿಮ್ಮ ಈ ವಿಚಾರಕ್ಕೂ ಅವರ ಕೃಷಿ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅವರ ಸಂಸ್ಕೃತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಆಚರಣೆ ಮಾಡಿದಂಥ ವಿಚಾರಕ್ಕೆ ತದ್ವಿರುದ್ಧವಾಗಿದ್ದರೆ, ಅಂದರೆ ಇದು ನಿಮ್ಮ ಸಂಪರ್ಕಕ್ಕೆ, ಈ ವಿಷಯ ಏನಿದೆ ನಿಮ್ಮ ಸಂಪರ್ಕಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಎಂದೂ ಕೂಡ ನಿಮ್ಮ ಗಮನಕ್ಕೆ ಬಂದಿರಬಾರದು. ಯಾವಾಗ ಯಾವ ವಿಷಯಗಳಿರ್ತಾವೆ ಅವು ನಿಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಂದೂ ಕೂಡ ನಿಮ್ಮ ಗಮನಕ್ಕೆ ಬಂದಿರಬಾರದು. ಬದಲಿಗೆ ಅದು ಯಾವುದೇ ಸಂದರ್ಭ ಆದಂಥ ಸಂದರ್ಭದಲ್ಲಿ ಹೀಗೆ ಮಾಡು, ಅದು ಸರಿ ಹೋಗುತ್ತೆ, ಈ ರೀತಿಯಾದಂಥ ಕಾರ್ಯವೇ ಅದಕ್ಕೆ ಸೂಕ್ತ, ಹೀಗೆ ಮಾಡಬೇಕು. ಈ ರೀತಿಯಾದಂಥ ಯಾವುದೋ ಒಂದು ಸಮಸ್ಯೆಗೆ, ಯಾವುದೋ ಒಂದು ವಿಷಯಕ್ಕೆ, ಅಥವಾ ಯಾವುದೋ ಒಂದು ಯೋಜನೆಗೆ, ಯಾವುದೋ ಒಂದು ಆಯೋಜನೆಗೆ, ಯಾವುದೋ ಒಂದು ಕಾರ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮಿಂದ ಒಂದು ಪದ ಬಂದಿದ್ರು, ಒಂದು ವಾಕ್ಯ ಬಂದಿದ್ರು, ಅಥವಾ ಒಂದು ಸ್ವಲ್ಪ ವಿಷಯಗಳೇ ಬಂದಿದ್ರು, ಅದು ನಿಮಗೆ ಹೊಸತು ಅನಿಸಿದ್ರೆ, ನಾನು ಇದಕ್ಕೆ ಮುಂಚೆ ಈ ಥರ ಆಚರಣೆ ಮಾಡಿಲ್ಲ, ಇದು ಹೇಗೆ ಬಂತು ಗೊತ್ತಿಲ್ಲ, ಈ ಮಾತು ಹೇಗೆ ಬಂತು ಗೊತ್ತಿಲ್ಲ, ಈ ವಾಕ್ಯ ಹೇಗೆ ಬಂತು ಗೊತ್ತಿಲ್ಲ, ಈ ಥರ ಐಡಿಯಾ ನಂಗೆ ಎಲ್ಲಿಂದ ಬಂತು ಗೊತ್ತಿಲ್ಲ, ಏನೋ ದೇವ್ರ ದಯೆ ನನಗೆ ಬಂದ್ಬಿಟ್ಟಿದೆ ಅಂತ ನೀವೇನು ಹೇಳ್ತೀರಾ, ಇದು ನಿಮ್ಮ ಶರೀರದಲ್ಲೇ ಆ ದಿವ್ಯ ಶಕ್ತಿಯ ವಾಸ ಇರ್ತಕ್ಕಂಥದ್ದು. ಜೊತೆಗೆ ಎಡದಲ್ಲಿ ಬಲದಲ್ಲಿ ಶಕ್ತಿಗಳಿರ್ತಾವೆ ನಮ್ಮನ್ನು ನಡೆಸಲಿಕ್ಕೆ. ಒಂದು ಸಕಾರಾತ್ಮಕ ಪ್ರೇರಣೆಯನ್ನು ಕೊಟ್ಟರೆ ಇನ್ನೊಂದು ಈ ರೀತಿ ಕೂಡ ನೀನು ಮಾಡ್ಬೋದು ಎಂಬತಕ್ಕಂಥದ್ದನ್ನು ಹೇಳ್ತಕ್ಕಂಥವ್ರು ಇರ್ತಾರೆ. ಹಾಗಿದ್ದಂಥ ಪಕ್ಷದಲ್ಲಿ ಎರಡು ಜನ ಸಕಾರಾತ್ಮಕರೇ, ಆದರೆ ಜೀವ ಪರೀಕ್ಷೆ ಎಂಬತಕ್ಕಂಥದ್ದು ನಡೀತಾ ಇರುತ್ತೆ. ಆ ಸಂದರ್ಭದಲ್ಲೂ ಕೂಡ ಆ ರೀತಿಯಾಗಿ ಹೇಳ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ದಿವ್ಯ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ನಿಮಗೆ ಯಾವುದೋ ಅಂತಹ ಸಂದರ್ಭ ಆಗಿರಬಹುದು. ನೀವು ಆಚರಣೆಯನ್ನು ಮಾಡಿದ ಒಂದು ಕಲೆ, ಚಟುವಟಿಕೆ, ಚಿತ್ರ, ಮಾತು, ಯಾವುದೋ ಒಂದು ಜವಾಬ್ದಾರಿ, ಇಂಥದ್ದೆಲ್ಲವನ್ನು ಕೂಡ ಸದೃಢವಾಗಿ ಮೊದಮೊದಲು ನಿರ್ವಹಣೆ ಮಾಡ್ತಾರೆ. ಎರಡನೇ ಸಾರಿ ಮೂರನೇ ಸಾರಿ ಅಲ್ಲ, ಯಾಕಂದ್ರೆ ನಿಮ್ಗೆ ಮೊದಲೇ ಗೊತ್ಬಿಟ್ಟಿರುತ್ತೆ. ಇದು ಎರಡನೇ ಸಾರಿ ಮೂರನೇ ಸಾರಿ ಅಲ್ವೇ ಅಲ್ಲ, ಪ್ರಪ್ರಥಮವಾಗಿ ಮೊಟ್ಟ ಮೊದಲ ಬಾರಿಗೆ ಹಿಂದೆ ಮಾಡಿಲ್ಲ, ಮುಂದೆ ಮಾಡಿಲ್ಲ, ನಿಮ್ಮ ಮನೆಯವರು ಕೂಡ ಮಾಡಿಲ್ಲ, ನಿಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ನಿಮ್ಮ ಮನೆಯ ಜನಗಳಿಗೆ ಅಣ್ಣ ತಮ್ಮ ಬಂಧು ಬಳಗ ಸಂಬಂಧಿಕರು ಇದೇನು ಆಚರಣೆ ನೀವು ಮಾಡಿಲ್ಲ, ಅವ್ರು ನಿಮ್ಗೆ ಹೇಳ್ಕೊಟ್ಟು ಇಲ್ಲ, ನೀವು ಕೇಳೂ ಇಲ್ಲ, ನಿಮ್ಗೆ ಗೊತ್ತೇ ಇಲ್ಲ. ಆದರೆ ನೀವು ಆ ಕಾರ್ಯವನ್ನು ಮಾಡ್ತೀರ. ಈಗ ಒಬ್ಬ ಮನುಷ್ಯ ಯಾರೋ ಒಂದು ನೀರಿಗೆ ಬಿದ್ನು, ಕೆಳಗಡೆ ಬಿದ್ನು, ಹೇಗೋ ಏನೋ ಒಂದು ಪ್ರೊಟೆಕ್ಟ್ ಮಾಡ್ಬೇಕಂತ ಒಂದು ಐಡಿಯಾ ಬರುತ್ತೆ ನೋಡಿ, ಐಡಿಯಾ.
ಒಂದು ರಕ್ಷಣೆ ಮಾಡ್ತಕ್ಕಂಥದ್ದೇ ಆಗಲಿ, ಒಂದು ಕಲೆ ಅಲ್ಲ ಹೀಗಲ್ಲ ಹೀಗೆ ಮಾಡ್ಬೇಕು, ಈ ಥರ ಕಟ್ಟಬೇಕು, ಏನೋ ಒಂದು ಹೇಳ್ತೀರ, ಒಂದು ಐಡಿಯಾ, ಅದು ಕರೆಕ್ಟ್ ಆಗುತ್ತೆ. ಅದು ಜನರ ಜೀವರಕ್ಷಣೆ ಮಾಡ್ಬೋದು, ಅಲ್ಲಿ ಒಂದು ವ್ಯವಸ್ಥೆಯನ್ನು ಚೆನ್ನಾಗಿ ಇಡಿಸ್ಬೋದು. ಈ ಥರದ ಏನೇ ಒಂದು ಸಕಾರಾತ್ಮಕ, ಒಟ್ಟಾರೆ ಟೋಟಲಿ ಹೇಳ್ಬೇಕಂತ ಸಕಾರಾತ್ಮಕ, ಈ ಥರ ಸಕಾರಾತ್ಮಕ ನಿರ್ಮಾಣ ಮಾಡ್ತಕ್ಕಂಥದ್ದು ಪ್ರಪ್ರಥಮ ಬಾರಿಗೆ ನಿಮಗೆ ಬಂದಿದ್ರೆ. ಹಲವಾರು ಟೈಮು ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಷಯಗಳು ಕೂಡ ಮನುಷ್ಯನಲ್ಲಿ ಬಂದಿರುತ್ತೆ. ಬಂದರೂ ಕೂಡ ಆಗ ದೈವಶಕ್ತಿ ಹೇಳಿರ್ತಾರೆ. ನಿಮ್ಮಲ್ಲಿ ದೈವಶಕ್ತಿ ದಿವ್ಯಶಕ್ತಿ ಇದೆ ಅಂತ ನೀವು ಪತ್ತೆ ಮಾಡ್ಕೋಬೇಕಂದ್ರೆ ನಿಮ್ಮನ್ನು ಕೂತ್ಕೊಂಡು ಈಗ ಒಂದು ಗಂಟೆ ಕೂತ್ಕೊಂಡು ಅವಲೋಕನ ಮಾಡಿ, ನನ್ಗೆ ಯಾವಾಗಲಾದ್ರೂ ಈ ಥರದ ಘಟನೆಗಳು ನಡೆದಿದ್ದು, ಆಗ ನಂಗೆ ಯಾರು ಹೇಳ್ಕೊಟ್ಟಿದ್ರು, ನಾನು ಹಿಂದೆ ನೋಡಿದ್ನ, ನಾನು ಕೇಳಿದ್ನ, ಹಾಂ ಈ ಥರ ಆಗಿತ್ತು, ಇದನ್ನು ನೀವು ನೋಡ್ಕೋಬೋದು, ಇದನ್ನು ನೀವು ಗಮನಿಸ್ಬೋದು, ನಿಮ್ಮನ್ನು ನೀವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡ್ಕೋಬೋದು ನಿಮ್ಮ ಬಗ್ಗೆ ನೀವು. ಆಗ ನಿಮಗೆ ಗೊತ್ತಾಗುತ್ತೆ. ಹಾಗಿದ್ದಂಥ ಪಕ್ಷದಲ್ಲಿ ಸಕಾರಾತ್ಮಕ ಆಚರಣೆ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಜಾಸ್ತಿ ಮಾಡಿ. ಏಕೆಂದರೆ ಈ ವಿಷಯ ನಿಮಗೆ ಗೊತ್ತಾಗ್ತಾ ಇದೆ ಅಂದರೆ ನಿಮಗೆ ಆಧ್ಯಾತ್ಮಿಕ ಪ್ರಗತಿ ಆಗ್ತಕ್ಕಂಥ ಸಂದರ್ಭ ಬಂದುಬಿಟ್ಟಿದೆ, ಭಾಗ್ಯೋದಯ ಆಗ್ತಕ್ಕಂಥ ಸಂದರ್ಭ ಬಂದುಬಿಟ್ಟಿದೆ ಅಂತ ಅರ್ಥ. ಹಾಗಾಗಿ ಇನ್ನು ಮುಂಚೆ ಏನು ಆಚರಣೆ ಮಾಡ್ತಾ ಇದ್ರೆ ಭೌತಿಕ ಲೋಕದ ಸಂಬಂಧಪಟ್ಟಂತೆ ಅದನ್ನು ಸ್ವಲ್ಪ ನೀವು ಮರ್ತುಕೊಳ್ತಕ್ಕಂಥದ್ದು ಅಂತ ಹೇಳಿ ಸೂಚನೆ ಇದು. ಹಾಗಾಗಿ ವಿಷಯಗಳನ್ನು ನೀವು ಹಂತ ಹಂತವಾಗಿ ಕೈ ಬಿಡ್ತಕ್ಕಂಥದ್ದು ಉತ್ತಮ. ಆಧ್ಯಾತ್ಮಿಕವಾಗಿ ಮುಂದುವರಿಲಿಕ್ಕೆ ನಿಮಗೆ ಭಗವಂತ ಅನುಗ್ರಹ ಮಾಡ್ದ, ಆ ಆದೇಶವನ್ನು ಮಾಡ್ದ, ನಿರ್ದೇಶನವನ್ನು ಕೊಟ್ಟಿದ್ದಾನೆ ಅಂತ ಅರ್ಥ. ಭಗವಂತ ಯಾರನ್ನು ಒತ್ತಾಯ ಪಡಿಸೋದಿಲ್ಲ, ನೀನು ಹೀಗೆ ಮಾಡಿ ಹೀಗೆ ಮಾಡು ಅಂತ. ಆದರೆ ನೀವು ಹಿಂದಿನ ಜನ್ಮದಲ್ಲಿ ಕರ್ಮಫಲ ತಂದಿರ್ತೀರಲ್ವ, ನಾನು ಈ ಟೈಮಲ್ಲಿ ಈ ವರ್ಷಕ್ಕೆ ಇಷ್ಟಿಷ್ಟು ಕಾರ್ಯಗಳನ್ನು ಮಾಡಿದ್ದೇನೆಲ್ಲ ಮುಗಿಸ್ಕೊಂಡಿದ್ದೇನೆಲ್ಲ ಮುಗಿಸ್ಕೊಂಡು ಈ ಕಾರ್ಯ ಮಾಡ್ತೀನಿ ಅಂತ ಅದನ್ನು ನೆನಪು ಮಾಡಿರ್ತಾರೆ. ಆಯ್ಕೆ ನಿಮ್ಮದು. ಹಾಗಾಗಿ ಈ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಇದ್ದಂಥ ಪಕ್ಷದಲ್ಲಿ ಆ ದಿವ್ಯಶಕ್ತಿಯ ಅನುಗ್ರಹ ಕೃಪೆ ನಿಮಗಿದೆ, ಅದು ವಾಸ ಇದೆ ಅಂತ ಅರ್ಥ. ಅದರ ಜಾಗೃತಿಯ ಸಮಯ ಬಂದಿದೆ ಅಂತ ಹೇಳಿ ನಿಮ್ಮ ಮನೆ ದೈವ, ಇಷ್ಟದೈವ, ಕುಲದೈವವನ್ನು ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಸಾತ್ವಿಕ ಆಹಾರ ಸೇವನೆ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಏಕೆಂದರೆ ಆ ದೈವಶಕ್ತಿ ಒಂದು ನಿರ್ದೇಶನ ಅಥವಾ ಅನುಗ್ರಹ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಾ ಇದೆ ಅಂತ ಅರ್ಥ. ಅದನ್ನು ನೀವು ಪತ್ತೆ ಮಾಡ್ಕೋಬೇಕಲ್ವಾ? ಅದನ್ನು ಪತ್ತೆ ಮಾಡ್ಕೊಳ್ಳೋಕೆ ಈ ಒಂದು ವಯಸ್ಸಲ್ಲಿ ನಿಮಗೆ ಆ ಸಮಯ, ಆ ಸಂದರ್ಭವನ್ನು ನಿಮಗೆ ನಿರ್ಮಾಣ ಮಾಡಿದ್ದಾರೆ ಅಂದರೆ ನಿಮ್ಮಲ್ಲಿ ದೈವಿಕ ಪ್ರಗತಿ ಆಗಬೇಕಂತ ಇದೆ ನಿಮ್ಮ ಭಾಗ್ಯದಲ್ಲಿ. ಅದರಿಂದಾಗಿ ನೀನು ತಯಾರಾಗು ಎಂಬತಕ್ಕಂಥ ಸೂಚನೆ ಈ ಮೂಲಕ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಆಚರಣೆ ನಿಮ್ಮದು, ಆಯ್ಕೆ ನಿಮ್ಮದು. ಆ ಫ್ರೀ will ಭಗವಂತ ಕೊಟ್ಟಿದ್ದಾನೆ, ಭಗವಂತನೇ ಒತ್ತಡ ಹೇರೋದಿಲ್ಲ. ನಾನು ವಿಡಿಯೋದ ಮೂಲಕ ಖಂಡಿತ ಇಲ್ಲ, ಪ್ರತ್ಯಕ್ಷ ಪರೋಕ್ಷ ಒತ್ತಡ ಯಾವುದೂ ಇಲ್ಲ, ಆಯ್ಕೆ ನಿಮ್ಮದು. ಆದರೆ ಮಾಹಿತಿ ಇಲ್ಲಂತೂ ದೈವ ಕೃಪೆಯಿಂದ ಲಭ್ಯವಾಗಿದೆ, ಸ್ವೀಕರಿಸೋದು ತಮಗೆ ಸೇರಿದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಮನೆ ವಾತಾವರಣ ಚೆನ್ನಾಗಿಡುತ್ತೆ. ಹಾಗೆ ಧ್ಯಾನಾಭ್ಯಾಸವನ್ನು ಮಾಡೋದು ಸೂಕ್ತ ವಾತಾವರಣ ನಿರ್ಮಾಣ ಮಾಡುತ್ತೆ. ಆತ್ಮದ ಸಮಸ್ಯೆಗಳು ಮನೆಯಲ್ಲಿದ್ದರೆ ಅವು ದೂರ ಆಗ್ತವೆ. ಬೆಳಗ್ಗೆ ಸಾಯಂಕಾಲ ನೀವು ಹಾಕಿ ತಂತ್ರಮಂತ್ರ ಬಾಧೆಗಳು ಮಾಟ ಮಂತ್ರ ಏನು ಮಾಡಿಸ್ತಾ ಅಂಥ ಸಮಸ್ಯೆಗಳು ಸಂಕಲ್ಪ ಮಾಡಿ ಹಾಕೋದ್ರಿಂದ ಅದು ಕೂಡ ಶಮನ ಆಗುತ್ತೆ, ಅದು ಕೂಡ ನಿಲ್ಲುತ್ತೆ.
ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೋಬಹುದು. ಮನೆಯಲ್ಲಿ ಹಾಕಲಿ ಸಂಕಲ್ಪ ಮಾಡಿ. ಆ ಹಣಕಾಸಿಗೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರ ಬಾಧೆಗಳನ್ನು ಮಾಡಿದರೆ ನಿವಾರಣೆ ಆಗುತ್ತೆ. ಮನೆಯಲ್ಲಿ ನೀವು ಹಾಕೋದ್ರಿಂದ, ಅಂಗಡಿಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ವ್ಯವಹಾರ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಎರಡು ಆಯಿಲ್ ಇತ್ತೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದರಿಂದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಿ, ಚರ್ಮದ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಿರ್ತಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ಗಳು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ಸಿಗುತ್ತೆ. ಹಾಗಾಗಿ ಹೊಸ ಹೊಸ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಿಸ್ಬೋದು, ವಿಚಾರ ತಿಳಿಬೋದು. ಹಾಗೆ ಲೈವಲ್ಲಿ ನಾನು ಲೈವ್ ವಿಡಿಯೋದಲ್ಲಿ ಬಂದಂಥ ಪಕ್ಷ ನೇರವಾಗಿ ವಿಡಿಯೋದಲ್ಲಿ ವಿಷಯಗಳನ್ನು ವೀಕ್ಷಿಸಿ ಜ್ಞಾನವನ್ನು ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಅಂಕಶಾಸ್ತ್ರದ ಬಗ್ಗೆ ಕೂಡ ನೀವು ತಿಳಿಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ ತಿಳಿಬಹುದು. ಹಾಗೆ ಭಾರತದ ಕಾನೂನು ಚಾನಲ್ ವೀಕ್ಷಿಸಿ, ಲಾ ರಿಲೇಟೆಡ್ ವಿಷಯಗಳು ವಿಡಿಯೋಸು ಇದೆ. ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಇದೆ. ಇದರಲ್ಲಿ ಆಧ್ಯಾತ್ಮಿಕ ವಿಡಿಯೋ, ಮುದ್ರೆಗಳು, ಮಂತ್ರಗಳು, ಆ ಧ್ಯಾನದ ಬಗ್ಗೆ, ತಂತ್ರಮಂತ್ರದ ಬಗ್ಗೆ, ಈ ಬಗ್ಗೆ ಸಂಬಂಧಪಟ್ಟಂತೆ ಮಾಹಿತಿಗಳು, ಚುಟುಕು ವಿಷಯಗಳೆಲ್ಲ ಕೂಡ ಲಭ್ಯ ಇದೆ. ವೀಕ್ಷಿಸಿ ಅಂತ ಹೇಳ್ತಾ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳಿದ್ದರೆ, ಹಾಗೆ ಸಮಸ್ಯೆಗಳಿದ್ರೂ ಕೂಡ ಕಮೆಂಟ್ ಮಾಡಿ. ಯೋಗ್ಯ ವಿಷಯಗಳಿಗೆ ಖಂಡಿತ ವಿಡಿಯೋ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.